Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತದ ವೇದ ಪುರಾಣಗಳ ಬಗ್ಗೆ ಹೇಳ್ತಾ ಹೋದರೆ ಅದಕ್ಕಂತೂ ಕೊನೆಯೇ ಇಲ್ಲ. ಇಡೀ ಬ್ರಹ್ಮಾಂಡಕ್ಕೆ ಬಗೆಹರಿಯದ ಅದೆಷ್ಟೋ ರಹಸ್ಯ ಸಂಗತಿಗಳು ಹುಬ್ಬೇರಿಸೋ ನಿದರ್ಶನಗಳಿಗೇನೂ ಕೊರತೆ ಇಲ್ಲ. ಇಂದಿಗೂ ನಮ್ಮ ಕಣ್ಣೆದುರೇ ಅದೆಷ್ಟೋ ವಿಸ್ಮಯಗಳು ನಡೀತಿದ್ರೂ ಮೂಕರನ್ನಾಗಿಸುತ್ತವೆ. ಹೀಗೂ ಇದೆಯಾ, ಹೀಗೂ ಆಗುತ್ತಾ, ಹೀಗೆ ಆಗಿರಬಹುದಾ ಅನ್ನೋ ಪ್ರಶ್ನಾರ್ಥಕ ಉತ್ತರಗಳೇ ನಮ್ಮೆಲ್ಲರಲ್ಲೂ ಮೂಡೋದು ಸಹಜವೇ. ಅಂತೂ ಈ ಭರತಖಂಡವೇ ಇಡೀ ಬ್ರಹ್ಮಾಂಡದ ಮೂಲಗುರು ಅಂತಲೇ ಭಾವಿಸಲಾಗಿದೆ. ಎಲ್ಲೇ ಹೋದರೂ ಕೊನೆಗೊಮ್ಮೆ ಬಂದು ನಿಲ್ಲೋದು ಈ ಭವ್ಯ ನೆಲದ ಮೇಲೆಯೇ. ವೀಕ್ಷಕರೇ, ನಾವಿವತ್ತು ಹೇಳೋಕೆ ಹೊರಟಿರೋದು ಒಬ್ಬ ವೇಶ್ಯೆಗೆ ಶ್ರೀ ವಿಷ್ಣು ಮಗುವಾಗಿ ಹುಟ್ಟಿದ ಪೌರಾಣಿಕ ಕಥೆಯನ್ನ. ಅಷ್ಟಕ್ಕೂ ಆ ಕಥೆ ಏನು, ಅದು ನಿಜಕ್ಕೂ ಆಗಿದೆಯಾ ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ನೀವು ಮಾಡಬೇಕಾಗಿರೋದಿಷ್ಟೇ, ಎರಡು ಸೆಕೆಂಡ್ ಬಿಡುವು ಮಾಡಿಕೊಂಡು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ವೀಕ್ಷಕರೇ, ಅದು ಒಂದು ಲಕ್ಷ ವರ್ಷಗಳ ಹಿಂದಿನ ಪೌರಾಣಿಕ ಕಥೆ. ಆದರೆ ಅದು ನಿಜವಾ ಅನ್ನೋದಕ್ಕೆ ನಮ್ಮೆದುರಿಗೆ ಸಾಕಷ್ಟು ಪುರಾವೆಗಳು, ಅದರ ಶಕ್ತಿಶಾಲಿ ಮರ್ಮಗಳೆಲ್ಲವೂ ಭಾಸವಾಗುತ್ತೆ. ವೀಕ್ಷಕರೇ, ಇಂದು ನಮಗೆ ನೋಡೋದಕ್ಕೆ ಪೂಜಿಸೋದಕ್ಕೆ ಸಿಗುತ್ತೆ ಸಾಲಿಗ್ರಾಮ ಶಿಲೆ. ಈ ಸಾಲಿಗ್ರಾಮ ಶಿಲೆ ಪೂಜಿಸಿದ್ರೆ ಹನ್ನೆರಡು ಶಿವಲಿಂಗವನ್ನ ಪೂಜಿಸಿದ ಫಲ ಲಭಿಸುತ್ತೆ ಅಂತ ವೇದಗಳಲ್ಲೇ ಸಾರಿ ಹೇಳಿದ್ದಾರೆ. ಈ ಸಾಲಿಗ್ರಾಮ ಶಿಲೆಗಳನ್ನ ಪೂಜಿಸ್ತಾ ಅದೆಷ್ಟೋ ಮಂದಿ ದೈವಾಸೀನರಾಗಿರೋದು ನಮ್ಮ ಮುಂದೆಯೇ ಜೀವಂತವಾಗಿ ನಿಂತಿವೆ. ಭೂಮಿ ಮೇಲಿರುವ ಎಲ್ಲ ದೇವಾಲಯಗಳಲ್ಲೂ ಸಾಲಿಗ್ರಾಮ ಶಿಲೆ ಇದ್ದೇ ಇರುತ್ತೆ. ಅದರಲ್ಲೂ ವಿಭಿನ್ನವಾದ ನಾನಾ ಸಾಲಿಗ್ರಾಮ ಅಥವಾ ಸಾಲಿಗ್ರಾಮ ಶಿಲೆಗಳು ಕಾಣಸಿಗ್ತವೆ. ಅಷ್ಟಕ್ಕೂ ಈ ಸಾಲಿಗ್ರಾಮ ಶಿಲೆ ಸಿಗೋದು ಗಂಡಕ್ಕಿ ನದಿಯಲ್ಲಿ ಅನ್ನೋದು ಬಹುತೇಕ ಎಲ್ಲ ಮಂದಿಗೆ ಗೊತ್ತಿರೋದೆ. ಈ ಗಂಡಕ್ಕಿ ಎಂಬ ಹೆಣ್ಣಿನ ಪ್ರಾರ್ಥನೆಯಂತೆ ಗಂಡಕ್ಕಿ ನದಿಯಾಗಿ ಹರಿದು ಆಕೆಯ ಗರ್ಭದಲ್ಲಿ ಶ್ರೀ ವಿಷ್ಣು ಸಾಲಿಗ್ರಾಮನಾಗಿ ಜನಿಸಿದ ಅನ್ನೋ ಕತೆ ಕೂಡ ಇದೆ. ಅಲ್ಲದೆ ವಜ್ರಕೀಟಿ ಅನ್ನೋ ವಜ್ರದ ಹಲ್ಲುಗಳುಳ್ಳ ಕೀಟವು ಈ ಕಲ್ಲನ್ನ ಕೊರೆದು ವಾಸಸ್ಥಾನವಾಗಿ ಮಾಡಿಕೊಳ್ಳುತ್ತೆ. ನಂತರ ಅದು ಬಿಟ್ಟು ಹೋದ ಮೇಲೆ ಮಾನವರ ಕೈಗೆ ಸಿಗುತ್ತೆ ಅನ್ನೋ ನಂಬಿಕೆ ಇಂದಿಗೂ ಇದೆ. ಅದೆಲ್ಲದರ ನಂಬಿಕೆಗಳು, ಆಚಾರ ವಿಚಾರಗಳು ಹಾಗೇ ಇರಲಿ. ಆದರೆ ನಾವಿವತ್ತು ಹೇಳೋಕ್ ಹೊರಟಿರೋದು ಗಂಡಕ್ಕಿ ಹೇಗೆ ನದಿಯಾದ್ಲು ಅಂತ. ವೀಕ್ಷಕರೇ, ನೇಪಾಳದ ಮಸ್ತಾನ್ ಹಿಮಾಲಯ ಪರ್ವತದ ತಪ್ಪಲಿನಲ್ಲಿ ಶುಭ್ರವಾಗಿ ಹರಿಯುವ ಕಾಲಿ ಗಂಡಕ್ಕಿ ನದಿಯು ಹುಟ್ಟೋದು ನೇಪಾಳದಲ್ಲಾದರೂ ಹರಿಯೋದು ಭಾರತದ ಹೃದಯ ಭಾಗದಲ್ಲಿ.
ವರ್ಷವಿಡೀ ಮೈದುಂಬಿ ಹರಿಯೋ ಗಂಡಕ್ಕಿ ನದಿಯನ್ನ ನಂಬಿ ಕೋಟ್ಯಾಂತರ ಜನ ಇದ್ದಾರೆ. ನೇಪಾಳದ ಹಿಮಾಲಯ ಪರ್ವತ ಭಾಗದಲ್ಲಿ ಹುಟ್ಟಿ ನೈಋತ್ಯ ದಿಕ್ಕಿಗೆ ಹರಿದು ಭಾರತವನ್ನ ಪ್ರವೇಶಿಸುತ್ತದೆ. ಬಿಹಾರದ ಚಂಪಾರಣ್ಯ, ಸಾರನ್ ಮತ್ತು ಮುಜಫ್ಫರ್ಪುರ ಜಿಲ್ಲೆಗಳ ಮೂಲಕ ಹರಿದು ಕೊನೆಗೆ ಪಾಟ್ನಾದ ಬಳಿ ಇದು ಗಂಗಾ ನದಿಯನ್ನು ಸೇರಿಕೊಳ್ಳುತ್ತದೆ. ಇದರ ಉದ್ದ ಸುಮಾರು ನೂರ ತೊಂಬತ್ತೆರಡು ಮೈಲಿ. ಉತ್ತರ ಪ್ರದೇಶ ಮತ್ತು ಬಿಹಾರ ರಾಜ್ಯಗಳಲ್ಲಿ ಇದು ಬಹುದೂರ ಹರಿಯುತ್ತದೆ. ವಾಸ್ತವವಾಗಿ ಈ ವಲಯದಲ್ಲಿ ಈ ಎರಡೂ ರಾಜ್ಯಗಳ ನಡುವಿನ ಗಡಿ ನಿರ್ಧಾರಕ ನದಿ ಇದು. ಇದನ್ನು ನೇಪಾಳದಲ್ಲಿ ಶಾಲಿಗ್ರಾಮಿ ಎಂದು, ಉತ್ತರ ಪ್ರದೇಶದಲ್ಲಿ ನಾರಾಯಣಿ ಮತ್ತು ಸಪ್ತಗಂಡಕ್ಕಿ ಎಂದು ಕರೆಯುತ್ತಾರೆ. ಗಂಡಕ, ಮಹಾಗಂಡಕ ಎಂದು ಇದಕ್ಕೆ ಕೆಲವು ಹೆಸರುಗಳುಂಟು ಎಂದು ಹೇಳ್ತಾರೆ. ಮಳೆಗಾಲದಲ್ಲಿ ಮಳೆಯ ನೀರಿನಿಂದಲೂ ಬೇಸಿಗೆಯಲ್ಲಿ ಹಿಮದಿಂದಲೂ ಸದಾಕಾಲವೂ ತುಂಬಿ ಹರಿಯುವುದರಿಂದ ಸದಾ ನೀರ ಅಂತಲೂ ಹೆಸರಿದೆ. ಗ್ರೀಸ್ನ ಭೂಗೋಳಶಾಸ್ತ್ರಜ್ಞರು ಕೂಡ ಚೇಟ್ಸ್ ಎಂದು ಕರೆದಿರುವ ನದಿ ಇದೇ ಗಂಡಕ್ಕಿ. ವೀಕ್ಷಕರೇ, ಅದು ರಾಜ ಮಹಾರಾಜರು, ದೇವಾನುದೇವತೆಗಳು ಸಂಪರ್ಕದಲ್ಲಿದ್ದ ಕಾಲ. ಒಟ್ನಲ್ಲಿ ದ್ವಾಪರಯುಗದ ಕಾಲವಿರಬಹುದು. ಅಂದು ಒಂದು ರಾಜ್ಯದಲ್ಲಿ ಒಬ್ಬ ಸುರಸುಂದರಿ ಮೂರು ಲೋಕವೇ ಮೆಚ್ಚುವಂತಹ ಮೈಮಾಟ, ಅಂದಿರನೇ ನಾಚುವ ಕೋಮಲ ಮುಖವುಳ್ಳ ಓರ್ವ ವೇಶ್ಯೆ, ಆಕೆ ಗಂಡಕ್ಕಿ. ಆಕೆ ವೇಶ್ಯೆ ಆದರೂ ಶ್ರೀವಿಷ್ಣುವಿನ ಪರಮ ಭಕ್ತೆ. ಹೀಗೆ ಪ್ರತಿದಿನ ಬರುವ ಗ್ರಾಹಕರಿಗೆ ಒಂದು ದಿನ ಸತಿಯಾಗ್ತಿದ್ದ ಗಂಡಕ್ಕಿ ತನ್ನ ವೃತ್ತಿಗೆ, ತನ್ನ ಕೆಲಸಕ್ಕೆ ಎಂದೂ ಚ್ಯುತಿ ಬಾರದಂತೆ ನಡೆದುಕೊಳ್ತಿದ್ಲು. ಆದರೆ ಪ್ರತಿ ಕ್ಷಣ ಶ್ರೀ ವಿಷ್ಣುವಿನದ್ದೇ ಧ್ಯಾನ. ಹೀಗೆ ತನ್ನ ಕಾರ್ಯದಲ್ಲಿ ನಿಷ್ಠೆಯಂದಿದ್ದ ಗಂಡಕ್ಕಿಯ ಸಂಘ ಬಯಸಿ ದಿನಂಪ್ರತಿ ಯುವಕರು, ವಯಸ್ಕರು, ಮುದುಕರೆನ್ನದೆ ಸರತಿ ಸಾಲಲ್ಲೇ ಏರ್ಪಡುತ್ತಿತ್ತು ಗಂಡಕ್ಕಿಯ ನಿವಾಸದ ಮುಂದೆ. ಹೀಗೊಮ್ಮೆ ಶ್ರೀ ವಿಷ್ಣುವು ತನ್ನ ಪರಮಭಕ್ತಿಯನ್ನ ಪರೀಕ್ಷಿಸುವ ಸಲುವಾಗಿ ಆಕೆಯ ಮನೆಗೆ ಬೆಳ್ಳಂಬೆಳಗ್ಗೆ ಬಂದು ಬಿಟ್ಟಿದ್ದ. ಅದು ಕೂಡ ಕುಷ್ಠರೋಗಿಯ ಮಾರುವೇಷದಲ್ಲಿ. ಬಾಗಿಲು ಬಡೆದ ವಿಷ್ಣು, ಒಳಗಿನಿಂದ ಬಂದ ದಾಸಿ ಬಾಗಿಲು ತೆರೆದವಳೆ ಮೂರ್ಛೆ ಬಿದ್ದು ಬಿಟ್ಲು. ಯಾಕಂದ್ರೆ ಆ ಕುಷ್ಠರೋಗಿಯ ರೂಪವೇ ಹಾಗಿತ್ತು. ಕೂಡ್ಲೆ ಅಳುತ್ತಾ ಅಸಹ್ಯ ಪಡುತ್ತಾ ಗಂಡಕ್ಕಿ ಬಳಿ ವಿಷಯ ತಿಳಿಸಿದ್ಲು. ಗಂಡಕ್ಕಿ ಬರ್ತಾಳೆ, ಆ ಕುರೂಪಿ ವೇಷಧಾರಿ ವಿಷ್ಣುವನ್ನ ನೋಡ್ತಾಳೆ. ಗಂಡಕ್ಕಿಯನ್ನ ನೋಡಿದವನೇ, ಕುಷ್ಠರೋಗಿಯು ನೀನು ಈ ದಿನ ನನಗೆ ಬೇಕು. ಬಾಗಿಲು ಬಡೆದ ವಿಷ್ಣು, ಹಣವಿದೆ ನನ್ನ ಬಳಿ ಎಂದು ಕಿಸೆಯಲ್ಲಿದ್ದ ನಾಣ್ಯಗಳ ಗಂಟು ಎತ್ತು ತೋರಿಸಿದ. ಗಂಡಂಕಿಗೆ ಅದೇನೋ ಮಿಂಚು, ಅದೇನೋ ಸಂಚಲನ ಆಕೆಯ ಎದೆಗೂಡಿನಲ್ಲಿ ತಲ್ಲಣಿಸಿಬಿಡುತ್ತೆ. ಆದರೆ ಆಕೆ ಒಂದು ಸ್ವಲ್ಪವೂ ಅಸಹ್ಯ ಪಡಲಿಲ್ಲ, ವಾಕರಿಸಿಕೊಳ್ಳಲಿಲ್ಲ.
ಮನೆಯಿಂದ ಹೊರಹೋಗು ಅನ್ನಲಿಲ್ಲ. ಬದಲಿಗೆ ಆಕೆಗೆ ವೃತ್ತಿಯೇ ಪರಮದೈವವಾಗಿತ್ತು. ಒಂದು ದಿನದ ಗಂಡನಾಗ ಬಯಸಿದವನಿಗೆ ತನ್ನ ಸರ್ವಸ್ವವನ್ನು ಧಾರೆ ಎರೆಯೋದಕ್ಕೆ ತಯಾರಾಗಿ ಬಿಟ್ಟಿದ್ಲು ಗಂಡಕ್ಕಿ. ಆ ಕುಷ್ಠರೋಗಿಯ ಕೈ ಹಿಡಿದ್ಲು. ವಿನಮ್ರವಾಗಿ ಒಳಕ್ಕೆ ನಡೆದಳು. ಆತನನ್ನ ಕೂರಿಸಿ ಕಾಲು ತೊಳೆದಳು. ಹರಿದ ಹೊಲಸು ಬಟ್ಟೆಯನ್ನ ಕಿತ್ತೆಸೆದು ಸ್ನಾನ ಮಾಡಿಸಿದಳು. ಹೊಸ ಮಡಿಬಟ್ಟೆ ತೊಡಿಸಿದಳು. ಇಷ್ಟೆಲ್ಲ ಆಗುವಾಗಲೂ ಕುಷ್ಠರೋಗಿಯ ವೇಷಧಾರಿ ಸೊಲ್ಲೆತ್ತಲಿಲ್ಲ. ಒಂದೇ ಒಂದು ಶಬ್ದವನ್ನು ಹೊರಳಿಸಲಿಲ್ಲ. ಹೀಗೆ ಬಟ್ಟೆ ತೊಟ್ಟು ಮಂಚದ ಮೇಲೆ ಕುಳ್ಳಿರಿಸಿದಾಗ ಸುಕ್ಕು ಹಿಡಿದ ಮುಖದಲ್ಲೊಮ್ಮೆ ನಗೆ ಬೀರಿದ ಆತ ಗಂಡಕ್ಕಿಯನ್ನ ದಿಟ್ಟಿಸಿ ನೋಡ್ತಾನೆ. ನನ್ನದೊಂದು ಮಾತು ನಡೆಸಿಕೊಡ್ತೀಯಾ ಅಂತ ಕೇಳ್ತಾನೆ. ವೃತ್ತಿನಿಷ್ಠೆ ಗಂಡಕ್ಕಿ ವಿನಯವಾಗಿ ನಮಸ್ಕರಿಸಿ ಒಪ್ಪಿಕೊಳ್ತಾಳೆ. ನಾನು ನಿನ್ನ ಮಡಿಲಿನಲ್ಲಿ ಮಗುವಿನಂತೆ ತಲೆದೂಗಬೇಕೆನ್ನುತ್ತಾನೆ ವಿಷ್ಣು. ಸರಿ ಎಂದು ಆತನ ತಲೆಗೆ ತನ್ನ ಮಡಿಲನ್ನು ಸಡಲಿಸಿ ಮಗುವಿನಂತೆ ಒರಗಿಸಿಕೊಳ್ತಾಳೆ ಗಂಡಕ್ಕಿ. ಈ ಸಂದರ್ಭ ಕೇವಲ ಕೆಲವೊಂದು ನಿಮಿಷಗಳಷ್ಟೇ. ಮಗುವಿಗೆ ಜೋಗುಳ ಹಾಡಿದಂತೆ ಅದೇ ಕ್ಷಣದಲ್ಲಿ ಆ ಕುಷ್ಠರೋಗಿ ಅಲ್ಲೇ ಪ್ರಾಣ ಬಿಡ್ತಾನೆ. ಅಯ್ಯೋ ಏನಾಯ್ತು, ಗಂಡಕ್ಕೆ ಆತಂಕ, ಪಶ್ಚಾತ್ತಾಪ. ಆದರೆ ಈ ವಿಷಯವೇ ಅಂದಿನ ರಾಜ್ಯಕ್ಕೆ ಪಸರಿಸಿಬಿಟ್ಟಿತ್ತು. ನೋಡ ನೋಡ್ತಾನೆ ಸತಿ ಸಹಗಮ ಪದ್ಧತಿ ರೂಢಿಯಲ್ಲಿದ್ದ ಕಾಲ ಬೇರೆ. ವೇಶ್ಯೆಯಾದರೂ ಒಂದು ದಿನದ ಗಂಡನಾಗೆ ವೃತ್ತಿನಿಷ್ಠೆ ಹೊಂದಿದ್ರಿಂದ ಆಕೆಯು ಆತನೊಂದಿಗೆ ಚಿತೆಗೆ ಹಾರಬೇಕು, ಸಹಗಮನವಾಗಬೇಕೆಂಬ ಕೂಗು ಒತ್ತಾಯ ಗ್ರಾಮದವರದ್ದು. ಆದರೆ ಆಕೆ ವೇಶ್ಯೆ, ಹೇಗೆ ಚಿತೆಗೆ ಬಿಡಲಾಗತ್ತೆ, ಬೇಡ ಅನ್ನೋ ಧ್ವನಿ ಇನ್ನು ಕೆಲವರದ್ದು. ಹೀಗೆ ಪರ ವಿರೋಧದ ನಡುವೆ ಕೊನೆಗೊಮ್ಮೆ ಬೇಡ, ಆಕೆ ಸಹಗಮನವಾಗೋದು ಬೇಡ ಎಂಬ ನಿರ್ಧಾರ ಎಲ್ಲರದ್ದಾಯ್ತು. ಆದರೆ ಗಂಡಕ್ಕಿ ಅಲ್ಲಿಯೂ ನಿಷ್ಠೆ ಬಿಡಲಿಲ್ಲ. ಇಲ್ಲ, ಆತ ಏನೇ ಆದರೂ ನನ್ನ ಒಂದು ದಿನದ ಗಂಡನ ಸೇವೆ ಬಯಸಿ ಬಂದು ಸತ್ತಿದ್ದಾನೆ, ನಿಯಮದಂತೆ ನಾನು ಕೂಡ ಆತನೊಂದಿಗೆ ಚಿತೆಯಲ್ಲಿ ಭಸ್ಮವಾಗುತ್ತೇನೆಂದು ನಿರ್ಧರಿಸಿಬಿಟ್ಲು. ಆಳೆತ್ತರದ ಚಿತೆ ತಯಾರು ಮಾಡಲಾಯಿತು. ಅದರ ಮೇಲೆ ಸತ್ತು ಮಲಗಿದ್ದ ಕುಷ್ಠರೋಗಿಯ ಶವ ಇರಿಸಿ ಚಿತೆಗೆ ಕೊಳ್ಳಿ ಇಟ್ಟರು. ಮುಗಿಲೆತ್ತರ ಜ್ವಾಲೆಯ ರಭಸಕ್ಕೆ ಹತ್ತಾರು ಅಡಿ ದೂರಕ್ಕೆ ಸರಿದಿದ್ದರು ಜನ. ನೋಡ ನೋಡುತ್ತಲೇ ಗಂಡಕ್ಕಿ ಪರಮದೈವ ಶ್ರೀ ವಿಷ್ಣುವನ್ನ ನೆನೆದು ಚಿತೆಗೆ ಹಾರಿಬಿಟ್ಲು. ಆ ಉರಿಯುತ್ತಿರೋ ಬೆಂಕಿಯ ಕೆನ್ನಾಲಿಗೆಯಲ್ಲಿ ಗಂಡಕ್ಕಿ ಲೀನವಾಗುತ್ತಿದ್ದಂತೆ ಸುಡದೆ ಮಲಗಿದ್ದ ಕುಷ್ಠರೋಗಿಯ ಬದಲಿಗೆ ಶ್ರೀ ವಿಷ್ಣುವೇ ಗಂಡಕ್ಕಿಗೆ ಸಾಕ್ಷಾತ್ಕರಿಸಿಬಿಟ್ಟಿದ್ದ.
ಹೇ ದೇವ ಎಂದವಳೇ ಭಕ್ತಿ ಪರವಶವಾಗಿ ಬಿಟ್ಲು. ನೋಡ ನೋಡುತ್ತಲೇ ಬೆಂಕಿಯ ಹಬೆ ಹಾರಿ ಹೋಗಿಬಿಡ್ತು. ವಿಷ್ಣು ಹೇಳ್ತಾನೆ, ಗಂಡಕ್ಕಿ, ನಿನ್ನ ವೃತ್ತಿನಿಷ್ಠೆಗೆ ಮೆಚ್ಚಿದ್ದೇನೆ, ನಿನಗೇನು ವರ ಬೇಕು ಎಂದು ಕೇಳುತ್ತಾನೆ. ಗಂಡಕ್ಕಿಗೆ ಹಣ ಬೇಡವಾಗಿತ್ತು, ಆಸ್ತಿಪಾಸ್ತಿ ಪೊಳ್ಳೆನಿಸಿತ್ತು, ವಜ್ರವೈಢೂರ್ಯ ಕಾಲ್ಪನಿಕವೆನಿಸಿತ್ತು. ಕೂಡಲೇ ಆಕೆ ವಿಷ್ಣುವಿನಲ್ಲಿ ಹೇಳ್ತಾಳೆ, ಹೇ ದೇವ, ನಿನ್ನೆ ನನ್ನ ಮಡಿಲಲ್ಲಿ ನೀನೇ ನನ್ನ ಮಡಿಲಲ್ಲಿ ಮಲಗಿ ಪ್ರಾಣ ಬಿಟ್ಟಿದ್ದೀಯ, ಈಗ ನನ್ನ ಮಡಿಲನ್ನ ತುಂಬಿಸು ಎಂದು ಪ್ರಾರ್ಥಿಸಿಕೊಳ್ಳುತ್ತಾಳೆ. ಕೂಡಲೇ ವಿಷ್ಣು ತಥಾಸ್ತು ಎಂದು ಬಿಡ್ತಾನೆ. ಹೇಗೆ ಹೇಗಾದೀತು ದೇವ, ಹೇಳು ಹೇಳು ಅಂತ ಕೇಳಿಕೊಳ್ಳುತ್ತಾಳೆ ಗಂಡಕ್ಕಿ. ಅದಕ್ಕವನು, ನೀನು ನದಿಯಾಗಿ ಹರಿದು ಹೋಗು, ನಿನ್ನ ಗರ್ಭದಲ್ಲಿ ನಾನು ಸಾಲಿಗ್ರಾಮವಾಗಿ ಜನಿಸುತ್ತೇನೆ, ಇದನ್ನು ಪೂಜಿಸುವವರಿಗೆ ಒಳಿತಾಗುತ್ತೆ, ಜ್ಞಾನ ಪ್ರಾಪ್ತಿಯಾಗುತ್ತದೆ ಎಂದು ಆಶೀರ್ವದಿಸಿ ಮಾಯವಾಗಿ ಬಿಡ್ತಾನೆ ವಿಷ್ಣು. ಸಿಡಿಲು ಬಡಿಯುತ್ತೆ, ಗುಡುಗು ಮಿಂಚಿನ ಆಲಿಂಗನವಾಗುತ್ತೆ, ಧೋ ಅಂತ ಒಮ್ಮೆಲೆ ರೌದ್ರ ಮಳೆ ಶುರುವಾಗುತ್ತೆ. ನೋಡ ನೋಡುತ್ತಲೇ ಗಂಡಕ್ಕಿ ನದಿಯಾಗಿ ಹರಿದು ಬಿಡ್ತಾಳೆ. ವಿಷ್ಣುವಿನ ವರದಂತೆ ಸಾಲಿಗ್ರಾಮನಾಗಿ ಗಂಡಕ್ಕಿಯ ಗರ್ಭ ಸೇರಿಬಿಡ್ತಾನೆ. ಇಡೀ ವಿಶ್ವದಲ್ಲೇ ಸಾಲಿಗ್ರಾಮ ಸಿಗುವ ಏಕೈಕ ಸ್ಥಳವೆಂದರೆ ಗಂಡಕ್ಕಿಯ ತೀರ ಮಾತ್ರ. ಒಟ್ನಲ್ಲಿ ಇಂದಿಗೂ ಪರಮ ಪವಿತ್ರ ಗಂಡಕ್ಕಿ ಪಾಪನಾಶಿನಿ ಗಂಡಕ್ಕಿ ಅಂತಲೇ ನಂಬಲಾಗಿದೆ. ಸಾಧ್ಯವಾದರೆ ನೀವು ಹೋಗಿ ಬನ್ನಿ. ಸಾಲಿಗ್ರಾಮ ಸಿಕ್ಕರೆ ತಂದು ಭಕ್ತಿಯಿಂದ ಪೂಜಿಸಿ ಒಳ್ಳೆಯದಾಗತ್ತೆ. ಇವಿಷ್ಟು ಈಗಿನ ಮಾಹಿತಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ನಮಸ್ಕಾರ. Take care.